ಏನ್ರಿ, ಈ ರೀತಿ ಹಗಲು ರಾತ್ರಿ ಕುಡಿತಾ ಕುಳಿತ್ರೆ ಈ ನಿಮ್ಮ ಆರೋಗ್ಯದ ಗತಿ ಏನು? ಮುಂದೆ ನಿಮ್ಮ ಭವಿಷ್ಯದ ಗತಿ ಏನು ಹೇಳಿ ನೋಡೋಣ.
ನಾನೇ ಈ ನಗರಕ್ಕೆ ನಾಯಕನಾಗಬೇಕು. ನಾ ಈ ನಗರಕ್ಕೆ ನಾಯಕನಾಗಬೇಕಂತ ನೀ ಸಹಾಯ ಮಾಡ್ತೀಯಾ?
ಅಲ್ಲ ರೀ, ನನ್ನ ಗಂಡ ನಾಲ್ಕು ಜನಗಳ ಮಧ್ಯೆ ತಲೆ ಎತ್ತಿ ಬಾಳಬೇಕು ಅಂತ ಯಾವ ಹೆಣ್ಣಿಗೆ ಆಸೆ ಇರುವುದಿಲ್ಲ ಹೇಳಿ ನೋಡಿ. ನಿಮಗಾಗಿ ನಾನು ಯಾವ ತ್ಯಾಗ ಮಾಡೋದಕ್ಕೂ ಸಿದ್ಧಳಿದ್ದೇನೆ. ಒಟ್ಟಾರೆ ನೀವು ನಡೆಯುವ ದಾರಿಯಲ್ಲಿ ನ್ಯಾಯ, ನೀತಿ, ಧರ್ಮ, ಸತ್ಯ ತುಂಬಿದ್ರೆ ಅಷ್ಟೇ ಸಾಕು.
ಮೆಚ್ಚಿದೆ ಪರಿಮಳ, ಮೆಚ್ಚಿದೆ ಈ ನಿನ್ನ ನಿಚ್ಚಳವಾದ ಮಾತಿಗೆ. ಹಾಗಂತ ಈ ಸಂತೋಷದಲ್ಲಿ ಹಾಡುವ ಒಂದು ಗೀತೆಯನ್ನು.
ಸರಿ.
ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ, ಶ್ರೀರಾಮನ ಜಾನಕಿ ನಾ ಕೊಡುವೆ ಸಿಹಿ ಕಾಣಿಕೆ.
ರೀ, ನಾನು ಹೊಲಕ್ಕೆ ಹೋಗಿ ಶೇಂಗಾ ಚೀಲನೆಲ್ಲ ಅಡ್ತಿ ಕಳಿಸು ಅಂತ ಗುಮಾಸ್ತನಿಗೆ ಹೇಳಿ ಬರ್ತೇನೆ.
ಆಯ್ತು, ಹೋಗು ಬಾ. ಇದು ಏನು ವಿಚಿತ್ರ ನನ್ನ ಮಡದಿ ಹಾಗೂ ನನ್ನ ಅಣ್ಣ ಬಲವಂತನ ಪ್ರೇಮದ ಭಾವಚಿತ್ರ. ಇದನ್ನು ನಾನು ನೋಡ್ತಾ ಇರುವ ಕನಸೋ ಅಥವಾ ನನಸು? ಈ ಘಟನೆ ನಿಜಕ್ಕೂ ಸತ್ಯವಾಗಿರುವುದೇ? ಆನಂದ ಸಾಗರದಲ್ಲಿ ತೇಲಬೇಕಿದೆ. ನಾನು ಮುಳ್ಳಿನ ಹಾಸಿ ಉಳ್ಳಾಡುವಂತಾಯಿತು. ಈ ಘಟನೆ ನಿಜಕ್ಕೂ ಸತ್ಯವಾಗಿರುವುದೇ? ಅವರಿಬ್ಬರನ್ನು ಜೀವಂತ ಇದ್ದಿರುವಾಗ ಬಲವಂತ ಲೇ ಪರಿಮಳ, ಶಾಂತಿ ನಿಲ್ಲಿಸಬೇಕಂದ ಕ್ರಾಂತಿ ಕಾಲದಲ್ಲಿ ನನ್ನ ಕ್ರಾಂತಿ ಹೇಳುವ ಚಾಂಡಾದರೆ
ಬಲರಾಮ್, ಏನಿದು ನಿನ್ನ ಚೀರಾಟ?
ಮುಚ್ಚಲೆ ಬಾಯನ ಮಾಡಬಾರದ ಹೆಸು ಕೃತಿಯನ್ನು ಮಾಡಿ ನನ್ನ ಸಂಸಾರಕ್ಕೆ ಬೇಡ ಹಾಕಿ ಬಂದಿರುವ ಈ ಮಾತು ನೋಡಿ ನನಗೆ ಹೇಳಬೇಡ. ಮೊದಲು ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು. ನನ್ನ ಹೆಂಡತಿ ನಿನಗೆ ಏನಾಗಬೇಕು?
ಅವಳಿಗೆ ನಾನು ದೇವರ ಸರಿ ಮಾವನಾಗಬೇಕು. ಯಾಕೆ?
ನೀ ಮಾವನೇ ಅಲ್ಲ, ಮನೆ ಮೂರ್ಖ, ನನ್ನ ಸ್ಥಾನ ಬದಲಾಯಿಸಿ ಅವಳು ಕೈ ಹಿಡಿದ ಗಂಡ.
ತಮ್ಮ, ಎಂಥ ಕಠೋರ ನುಡಿ ಆಡಿದೆಯೋ ಮೂರ್ಖ. ತಂದೆಯಂತಿರುವ ನಾನು ನಿನ್ನ ದೃಷ್ಟಿಯಲ್ಲಿ ಹಂದಿಯೇ? ಕಲ್ಮೇಶ್ವರ, ಜಗದೀಶ್ವರ, ನಿಮಗಾದರೂ ಕರುಣೆ ಬರಬಾರದೆ ತಮ್ಮ? ಈ ನನ್ನ ತಮ್ಮನ ನುಡಿಯನ್ನು ಕೇಳಿ ನಾನು ಹೇಗೆ ಬದುಕಿರಲಿ ಇಂಥ ಅಪವಾದವನ್ನು ಹೊತ್ತು?
ಚೆನ್ನಾಗಿ ಕಣ್ಣು ತುಂಬ ನೋಡ್ಕೋ ನಿನ್ನ ಪ್ರೇಮ ಚಿತ್ರವನ್ನು. ತಮ್ಮ, ಇನ್ನೊಂದ್ಸಲ ಹೊಲಸು ಮಾತಾಡಬೇಡಲ್ಲ, ಹೊಲಸು ತಿಮ್ಮ.
ಹೊಡೆ ತಮ್ಮ, ಹೊಡೆ. ನಿನ್ನ ಮನಸ್ಸಿಗೆ ತೃಪ್ತಿ ಆಗುವವರಿಗೂ ಹೊಡೆ. ಆದರೆ ಯಾರದೋ ಮೋಸದ ಮಾತಿಗೆ ಮರಳಾಗಿ ಮಗಳಂತೆ ಇರುವ ಈ ಪರಿಮಳಗೂ ನನಗೂ ಜೀವಂತ ಅಪವಾದವನ್ನು ನೀಡಿ ನಿನ್ನ ಕಾಲಿಗೆ ಬೀಳುತ್ತೇನೆ ತಮ್ಮ, ನನ್ನ ಮೇಲೆ ಅಪವಾದ ನೀಡಬೇಡ.
ಸರಿ ಆಚೆ ನಿರ್ಲಜ್ಜ, ನೀ ನನ್ನ ಮನೆ ಕಾಲಂತೆ ನನ್ನ ಹಾಲಂತ ಸಂಸಾರದಲ್ಲಿ ವಿಷ ಬರ್ಸಿದ ರಕ್ತ ದ್ರೋಹಿ ನೀನು. ಈಗ ನಿನ್ನ ಕಾಲ ಮುರಿದು ಬಿಡ್ಲಾರೆ.
ಬಂದೆ ದನಿ.
ಮೋಸದಿಂದ ನನ್ನೊಂದಿಗೆ ವಾಸವಾಗಿರುವ ಈ ಪಿಶಾಚನ ಕಟ್ಟ ಹಾಕಲೇ.
ನಿಮಗೆ ಕೆಟ್ಟ ಕೀರ್ತಿ ತರೋ ಇವನನ್ನು ಈಗಲೇ ಕಟ್ಟಿ ಹಾಕ್ತೀನಿ.
ಏನ್ರಿ, ಏನಾಗಿದೆ ನಿಮಗೆ? ಮಾವನವ್ರು ಏನ್ ತಪ್ಪು ಮಾಡಿದಾರಂತ ಈ ರೀತಿ ಕಟ್ಟಿ ಒಂದೇ ಸಮಯ ಹೊಡಿತಾ ಇದ್ದೀರಾ ಅವ್ರಿಗೆ ನೀವು?
ಬಿಟ್ಟು ಬಿಡ್ಬೇಕಂದ್ರೆ ಹಠ ಕಟ್ಟ ಹಾಕಿಲ್ಲ ನಿರ್ಲಜ್ಜೆ ಹೆಣ್ಣೆ. ನೀವಿಬ್ಬರ ಮಾಡಿದ ಕೃತಿಗಾಗಿ ನಿನ್ನನ್ನು ಮೆಟ್ಟ ಸೀಳಬೇಕೆಂದು ಹಠಾಗೈದಿದ್ದೇನೆ. ಬೇಗ ನನ್ನ ಮಾತಿಗೆ ನೀನಾದರೂ ಉತ್ತರ ಕೊಡು.
ಇಲ್ಲದಿದ್ದರೆ ನಿಮ್ಮಿಬ್ಬರನ್ನು ಕತ್ತಿ ಮೇಲೆ ಮೆರವಣಿಗೆ ತೆಗೆಸಿ ಬಿಡ್ತೀರಿ. ಹೇಳು, ಗಂಡ ಅಂದ್ರೆ ಯಾರು?
ಏನ್ ಸ್ವಾಮಿ ಈ ರೀತಿ ಕೇಳ್ತಾ ಇದ್ದೀರಾ? ಗಂಡ ಅಂದ್ರೆ ನನ್ನ ಪಾಲಿನ ದೇವರು.
ಆ ಗಂಡ ಆ ದೇವರ ಮುಂದೆ ಸತ್ಯವನ್ನ ಮಾತಾಡಬೇಕಲ್ವೇ?
ಹೌದು ಸ್ವಾಮಿ, ಸತ್ಯವನ್ನೇ ಮಾತಾಡ್ಬೇಕು.
ಹಾಗಾದ್ರೆ ಆ ಅದಮನ್ ಜೊತೆ ನೀ ಸಾಕಷ್ಟು ಬಿರಿಸಿಕೊಂಡು ಚಕ್ಕಂದು ಹೊಡೆದು ನಿಜಾನ?
ಇದೇ ಸ್ವಾಮಿ ಈ ರೀತಿ ಮಾತಾಡ್ತಾ ಇದ್ದೀರಾ? ನಿಮ್ಗೆ ತಲೆಗೆಲ್ಲ ಕೆಟ್ಟಿಲ್ಲ ತಾನೇ?
ತಲೆ ನನ್ನ ಕೆಟ್ಟಿಲ್ಲ ಹೆಣ್ಣೆ, ನಿನ್ನ ರೀತಿ ಕೆಟ್ಟಿದೆ. ಚೆನ್ನಾಗಿ ಕಣ್ಣು ತುಂಬ ನೋಡ್ಕೋ ನಿಮ್ಮ ಪ್ರೇಮ ಚಿತ್ರವನ್ನು.
ಸ್ವಾಮಿ, ಇದೇ ಸ್ವಾಮಿ ನೀವು ಈ ರೀತಿ ಮಾತಾಡ್ತಾ ಇದ್ದೀರಾ? ನೋಡಿ, ಅಂದು ಬನ್ನಿ ಹಬ್ಬದ ದಿನ ಮಾವನವ್ರಿಗೆ ನಾನು ಬನ್ನಿ ಕೊಟ್ಟದಕ್ಕಾಗಿ ಅವರು ನನಗೆ ಆಶೀರ್ವಾದ ಮಾಡಿದ ಸಂಕೇತವಿದು. ಅದನ್ನೇ ಇಷ್ಟೊಂದು ತಪ್ಪಾಗಿ ತಿಳ್ಕೊಳ್ತಾ ಇದ್ದೀರಲ್ಲ.
ಸರಿ ಆಚೆ ಚಾಂಡಾಳಿ, ನನ್ನ ಪಾದ ಮುಟ್ಟ ಯೋಗ್ಯತೆ ನಿನಗಿಲ್ಲ. ಮರ್ಯಾದೆಯಿಂದ ತಾಳಿ ತೆಗೆದು ಹಾಕ್ತೀಯೋ ಇಲ್ಲ ನಿನ್ನ ತಾಳಿ ಒಂದು ನಾನೇ ಕಿತ್ತು ಬಿಸಾಕಲಿಯೋ?
ಸ್ವಾಮಿ, ಏನು ಹೇಳ್ತಾ ಇದ್ದೀರಾ ನೀವು? ಒಂದು ಹೆಣ್ಣಿನ ಕೊಳಲಿರೋ ಮಾಂಗಲ್ಯನ ನೀವು ನಿಮ್ಮ ಕೈಯಾರ ಕಿತ್ತು ಹಾಕ್ತೀನಿ ಅಂತ ಹೇಳ್ತಾ ಇದ್ದೀರಾ. ಬೇಡ ರೀ, ನೀವೇ ನಿಮ್ಮ ಕೈಯಾರನ್ನ ಕತ್ತೆ ಹೆಚ್ಚಿಗೆ ಕೊಂದು ಹಾಕ್ಬಿಡಿ. ಆದ್ರೆ ಮುತ್ತೈದೆ ಸಾವನ್ನು ಅಪ್ತೀನಿ ವಿನಃ ದಯವಿಟ್ಟು ಇಂಥ ಮಾತನಾಡಿದ ಕೊಳಲಿರೋ ತಾಳಿ ಕಿತ್ಬಿಡಿ.
ಬಶಾ, ಇವಳು ಹೀಗೆ ಹಾದಿಗೆ ಬರಲಲ್ಲೇ, ಅವನ ಜೊತೆ ಇವಳನ್ನೇ ಕಟ್ಟಿ ಹಾಕಿಬಿಡು.
ಲೇ ಬಶ, ತುತ್ತು ಅನ್ನ ಹಾಕಿ ಹೆತ್ತ ತಾಯಿಯಂತೆ ಉಣಿಸಿದವಳು ಇವಳು ನಿನ್ನನ್ನು. ಇವಳನ್ನು ಕಟ್ಟುವನು ನೀನು ಮನುಷ್ಯನಲ್ಲಲೇ, ನರ ರಾಕ್ಷಸ.
ರಾಕ್ಷಸ ಅವನಲ್ಲೇ ನೀನು ಮಗಳನ್ನೇ ಮೋಹಿಸಿಕೊಂಡ ನರ ರಾಕ್ಷಸ. ರಾಕ್ಷಸ ಅವನಲ್ಲೇ ನೀನು ಮಗಳನ್ನೇ ಮೋಹಿಸಿಕೊಂಡ ನರ ರಾಕ್ಷಸ.
ಸ್ವಾಮಿ, ದಯವಿಟ್ಟು ಮಾವನವ್ರು ಹೊಡಿಬೇಡಿ ಸ್ವಾಮಿ, ಹೊಡಿಬೇಡಿ.
ಸುಳ್ಳು ಸುಳ್ಳು ಸುಳ್ಳು. ನೀವು ನಮ್ಮೆಲ್ಲ ಬಾಳೆಂಬ ಬಾಳಿಗೆ ಬೆಂಕಿ ಹರ್ಚಿದು ಅಧಮರು. ಇದಕ್ಕೆ ಸತ್ಯ ಯಾವುದಂತ ನೀನಾದ್ರೂ ಉತ್ತರ ಕೊಡು.
ಸತ್ಯವೆಂಬ ಶಕ್ತಿ ಮಂತ್ರವನ್ನೇ ನಾನು ನಿನ್ನಿಂದ ಕಳೆದುಕೊಂಡಿರುವಾಗ ಸತ್ಯವೆಂಬುದು ಯಾವದಂತ ಉತ್ತರ ಕೊಡಲಿ ತಮ್ಮ? ನಿನ್ನ ಬಾಳಿಗೆ ಹುಳಿ ಹಿಂಡುವ ಅಧಮ ನಾನಾಗಿದ್ದರೆ ನನ್ನ ಸರ್ವ ಆಸ್ತಿಯೆಲ್ಲ ನಿನ್ನ ಹೆಸರಿಗೆ ಮಾಡಿ ಆ ಫ್ಯಾಕ್ಟ್ರಿಗೆ ಮ್ಯಾನೇಜರನಾಗಿ ಮಾಡಿದ್ದೆ. ಯಾಕಂದರೆ ನನ್ನ ತಮ್ಮ ಈ ನಗರಕ್ಕೆ ನಾಯಕನಾಗಲಿ ಅಂತ.
ಇದನ್ನು ಸರಿಯಾಗಿ ಅರ್ಥ ಮಾಡಿ ವಿಚಾರ ಮಾಡಿ ಹೇಳು ತಮ್ಮ, ತಿಳಿದುಕೊಂಡು ಹೇಳು.
ಈ ಕಣ್ಮುಚ್ಚಲಿ ಆಟ ಆಡಬೇಕಂತಲೇ ನೀ ಎಲ್ಲ ಆಸ್ತಿಯನ್ನು ನನ್ನ ಹೆಸರಿಗೆ ಮಾಡಿದೆ. ನಿನಗಿನ್ನು ಅಣ್ಣನ ಅಲ್ಲಕ್ಕೆ ನನಗೆ ಸಹನೆ ಇಲ್ಲ, ತಾಳ್ಮೆ ಇಲ್ಲ. ನಿನ್ನ ಪ್ರಾಣ ತೆಗೆದು ನಿನ್ನ ರಕ್ತದ ಓಕಳಿ ಆಡಬೇಕೆಂದು ನನ್ನ ಆಸೆ.
ಆಯ್ತು ದನರೇ, ಆಯ್ತು. ಕಣ್ಣೀರು ಬರೋಲ್ಲ ರಕ್ತ, ಕಣ್ಣೀರು ಬರೋ ಕಣ್ಣು ರಕ್ತ ರಕ್ತ ಹರಿಸಿದ ನರಕದ ಹಂದಿಗಳನ್ನು ಕೊಂದು ನಿಮ್ಮ ಆತ್ಮ ಶಾಂತಿ ಮಾಡ್ತೀನಿ.
ಲೇ ಬಸ್ಯ, ಬಾಯಿ ಬಿಗಿ ಹಿಡಿದು ಮಾತಾಡು. ಯಾರು ಮನೆ ಹಾಳ್ರು, ಯಾರು ಮನೆ ಮುರುಕರು? ನೀವು ಕಣೋ ಅದೆಷ್ಟು ಹೆಣ್ಣು ಮಕ್ಕಳ ಶೀಲವನ್ನು ಹಾಳು ಮಾಡಿದ್ದೀರಾ, ಅದೆಷ್ಟು ಹೆಣ್ಣು ಮಕ್ಕಳ ಕುಂಕುಮನ ಅಳಿಸಿದ್ದೀರಾ. ಇದೆಲ್ಲ ಮರ್ತು ಹೋಯ್ತದ ನಿಮ್ಗೆ? ಅದನ್ನೆಲ್ಲ ಲೆಕ್ಕ ಹಾಕ್ತೆ ಮೊದಲ ಆಮೇಲೆ ಮೈ ಕೈ ಮುಟ್ಟೋದನ್ನ ಕಲ್ತ್ಕೊಳ್ಳಿ.
ತಾಳಿ ಹರಿದ ಕೈಗೆ ತಾಳಿ ಕಟ್ಟುವ ದೊಡ್ಡ ಮಾತಲ್ಲ ಹೆಣ್ಣೆ. ಗಂಡನಿಗೆ ಮೋಸ ಮಾಡಿದ ನಿನ್ನಂತಳಿಗೆ ಆ ಎಲ್ಲಿದೆ ಆ ಯೋಗ್ಯತೆ?
ಸ್ವಾಮಿ, ದಯವಿಟ್ಟು ದಯವಿಟ್ಟು ಹೀಗೆಲ್ಲ ಮಾತಾಡಬೇಡಿ ಸ್ವಾಮಿ. ಹೆಣ್ಣಿನ ಕೊರಳಲ್ಲಿರುವ ತಾಳಿ ಶಿವನ ಸ್ವರೂಪ ಅಂತ ಹೇಳ್ತಾ ಇದ್ದಾರೆ. ಆ ಶಿವನ ಕಣ್ಣಿನಿಂದ ನೀವು ಕೈಯಲ್ಲಿ ಕಿತ್ತೋ ಈ ತಾಳಿ ಶಿವನ ಮೂರನೇ ಕಣ್ಣಿನ ಅವತಾರವಿದ್ದಂತೆ. ದಯವಿಟ್ಟು ಮಾಂಗಲ್ಯಕ್ಕೆ ಮಾತ್ರ ಕೈ ಹಾಕಬೇಡಿ, ನಿಮ್ಮ ಕೈ ಮುಗಿದು ಕಾಲಿಗೆ ಬಿದ್ದು ಬೇಡ್ಕೋತೀನಿ.
ಗಂಡನಿಗೆ ವಲ್ಲಾದ ಗಂಡ ಕಟ್ಟಿದ ತಾಳಿಯನ್ನು ನನಗೆ ಕಿತ್ತಾಕ ದೊಡ್ಡ ಮಾತೇಳೇನೆ ನೋಡಿಕೋ.
ದಯವಿಟ್ಟು ನನ್ನ ಕೊಳ್ಳಿಗೆ ಕೈ ಹಾಕಬೇಡಿ. ನೋಡಿ, ನೀವೇ ಸತ್ಯ ಇದ್ದಿರುವಾಗ ದಯವಿಟ್ಟು ನನ್ನ ಕೊಳ್ಳಲ್ಲಿರುವ ತಾಳಿಯನ್ನು ಮಾತ್ರ ಯಾವ ಕಾಲಕ್ಕೂ
ನಿನ್ನ ಸ್ವಾಮಿ ಸತ್ತು ಬಾದರಿ ಹೋಗಿಬಿಟ್ಟ ಬಶಾ, ಇವರಿಬ್ಬರು ಹೀಗೆ ನರಳಿಸ ಇಲ್ಲಿ ಬಾರಲೇ ಹೋಗೋಣ.
ತಮ್ಮ ತಮ್ಮ ಶಿವರಾಮ, ಹಾಗೆ ಹೋಗಬೇಡಪ್ಪ. ನನ್ನ ಪ್ರಾಣ ತೆಗೆದು ಹೋಗು. ಇಂಥ ದುಷ್ಟವಾದ ಅಪವಾದವನ್ನು ಹೊತ್ತು ನಾನು ಬದುಕಿರಲಾರೆ.
ಜೀವನಂದಿತೆ ನನ್ನ ಬಾಳಿನ ದೋಣಿ ಮುಳುಗಿದೆ.
ಶಿವರಾಮ,
ಬಂದೆ ಅಣ್ಣ, ಬಂದೆ ಅಣ್ಣ. ಏನು ನಿಮ್ಮ ಈ ಪರಿಸ್ಥಿತಿ? ಅತ್ತಿಗೆ ಯಾರು ನಿನ್ನನ್ನು ಕಟ್ಟಿ ಹಾಕಿದ್ದಾರಮ್ಮ?
ಪಾಪಿಗಳನ್ನು ದರದರನ್ನು ಎಳೆದು ತಂದು ನಿಮ್ಮ ಪಾದದೆಡೆಗೆ ಕಡಿದು ಹಾಕಿಬಿಡುತ್ತೇನೆ. ಹೇಳು ಅತ್ತಿಗೆ, ಹೇಳು.
ನಿಲ್ಲು ತಮ್ಮ, ನಿಲ್ಲು. ಈಗ ನಮ್ಮನಿಗೆ ಬಿಚ್ಚಬೇಕಾದರೆ ಮೊದಲು ನನಗೆ ಮಾತು ಕೊಡು.
ಅದೇನಂತ ಹೇಳಣ್ಣ, ನಿನ್ನ ಸಾವಿರ ಮಾತು ಕೂಡ ನಡೆಸಿಕೊಡುತ್ತೇನೆ.
ಹಾಗಿದ್ದರೆ ನಿನ್ನ ಅಣ್ಣ ಬಲರಾಮ ಕಲಿಕಿ ಮಾತಿಗೆ ಕೌರವನಾಗಿ ಈ ಪರಿಮಳಗೂ ನನಗೂ ಸಲ್ಲಾಪದ ನುಡಿ ಆಡಿದಲ್ಲದೆ ನಮ್ಮನ್ನು ಕಟ್ಟಿ ಹೊಡೆಯದಲ್ಲದೆ ಈ ಸಸಿಯ ತಾಳಿಯನ್ನು ಕಡಿದುಕೊಂಡು ಹೋಗಿದ್ದಾನಪ್ಪ. ಅದಕ್ಕಾಗಿ ಅದನ್ನು ನೀನು ಮತ್ತೆ ಮರಳಿ ಕಟ್ಟಿಸುತ್ತೇನೆಂದು ಮಾತು ಕೊಡಪ್ಪ.
ಅಣ್ಣ, ಮುತ್ತೈದೆ ಸ್ಥಾನ ತುಂಬಿದ ಹೆತ್ತಮ್ಮನ ತಾಳಿ ಕಿತ್ತುಕೊಂಡು ಹೋದನೆ.
ಹೌದಪ್ಪ, ಅದನ್ನು ಮತ್ತು ಮರಳಿ ಕಟ್ಟಿಸುತ್ತೇನೆಂದು ಮಾತು ಕೊಡು ಶಿವರಾಮ, ಮಾತು ಕೊಡು.
ಆಯ್ತಣ್ಣ, ಆಯ್ತು. ನಿಮ್ಮ ಮೇಲಿನ ಕಳಂಕವನ್ನು ಆ ಹೆಣದ ಚಾಂಡಲರ ಗಂಡು ದೇಹವನ್ನು ಸೀಳು ಹಾಕಿ ಅವರ ರಕ್ತದಿಂದ ನನ್ನ ಅತ್ತಿಗೆ ಸತೀ ಸಾತ್ವಿ ಇವಳೆಂದು ಇವಳ ಗಂಡನಿಂದಲೇ ಹೇಳಿಸಿ ಮತ್ತೆ ಆ ಮುತ್ತಿನ ಮಾಂಗಲ್ಯ ಕಟ್ಟಿಸ್ತೀನಿ ಅಣ್ಣ, ಕಟ್ಟಿಸ್ತೀನಿ. ಅತ್ತಿಗೆ ನಡೆ ಹೋಗೋಣ.
ಜೀವನೊಂದಿದೆ ನನ್ನ ಬಾಳಿನ ದೋಣಿ ಮುಳುಗಿದೆ ನನ್ನ ಬದುಕಿನ. ಸಿಹಿ.